ರೈಟ್, ಬೇಸಿಕ್ ಆಗಿ ನಾವು ಇಂಗ್ಲಿಷ್ ಕಲಿಬೇಕು ಅಂತ ಹೇಳಿದ್ರೆ ನಮಗೆ ಮುಖ್ಯವಾಗಿ ಬೇಕಾಗಿರೋದು, ನಾನು ಏನು ಹೇಳಿದೆ ನಿಮಗೆ, ನೀವು ಕರೆಕ್ಟ್ ಆಗಿ ಶಬ್ದಗಳನ್ನ ನಿಮಗೆ ಗುರುತಿಸ್ಲಿಕ್ಕೆ ಗೊತ್ತಿರಬೇಕು. ಶಬ್ದಗಳನ್ನ ಗುರುತಿಸ್ಲಿಕ್ಕೆ ಗೊತ್ತಿರಬೇಕು. ಓಕೆ, ಶಬ್ದಗಳಂದ್ರೇನು? ನಾವು ಮಾತಾಡಬೇಕಾದ್ರೆ, ಉಚ್ಚಾರಣೆ ಮಾಡಬೇಕಾದ್ರೆ ನಮಗೆ ಕೇಳಿಸುವಂತ ಶಬ್ದಗಳು. ಇಂಗ್ಲಿಷ್ ಅಲ್ಲಿ, ಎಸ್ಪೆಷಲಿ ಇಂಗ್ಲಿಷ್ ಅಲ್ಲಿ ತುಂಬಾನೇ ಕಷ್ಟ. ಕನ್ನಡದಲ್ಲಿ ಮಾತ್ರ ನಿಮಗೆ ಯಾವುದೇ ಅಕ್ಷರಗಳನ್ನ ನೀವು ನೋಡಿದಾಗ ಈ ಅಕ್ಷರ ಇದು, ಈ ಅಕ್ಷರಕ್ಕೆ ಈ ಶಬ್ದ ಅಂತ ಗೊತ್ತಾಗುತ್ತೆ. ಬಟ್ ಇಂಗ್ಲಿಷ್ ಅಲ್ಲಿ ಹಾಗಿರೋದಿಲ್ಲ, ರೈಟ್? ಸೊ ಇಂಗ್ಲಿಷ್ ಅಲ್ಲಿ ನಮಗೆ ಏನಿರುತ್ತೆ ಅಂತ ನೀವು ABCD ಅಂತ ತಗೊಳ್ಳಿ. ABCD ಇದು ಕಾಣಿಸ್ತಾ ಇಲ್ವಾ? ಇಲ್ಲಿಂದ ಬರೋದು ಕಾಣಿಸುತ್ತಲ್ವಾ? Okay, so A B C D E F G H. Okay, so ಇದನ್ನೆಲ್ಲ ಹೇಗೆ ಪ್ರೊನೌನ್ಸ್ ಮಾಡ್ತೀವಿ ನಾವು? ABCD ಅಂತ ಪ್ರೊನೌನ್ಸ್ ಮಾಡ್ತೀವಿ. ಓಕೆ, ಆಕ್ಚುಲಿ ಇದನ್ನ ಹಾಗೆ ಪ್ರೊನೌನ್ಸ್ ಮಾಡೋಣ. I J K L M N O P, right? Q R S T U V W X Y Z. ಓಕೆನಾ? ಇದು ABCD, right? So ಈ ABCD ನ ನಾವು ಹೇಗೆ ಪ್ರೊನೌನ್ಸ್ ಮಾಡ್ತಾ ಇದ್ವಿ? ABCD ಅಂತಾನೆ ನಾವು ಹೇಳ್ತಾ ಇದ್ವಿ. ಬಟ್ ಆಕ್ಚುಲಿ ಇದನ್ನ ಪ್ರೊನೌನ್ಸ್ ಮಾಡೋ ರೀತಿ ಹೇಗೆ ಅಂತ ಹೇಳಿದ್ರೆ, ಇದನ್ನ ನಾವು ಆ, ಬ, ಕ, ಸ, ಡ, ಸೊ ಈ ತರ ಪ್ರೊನೌನ್ಸ್ ಮಾಡ್ತಾ ಹೋಗ್ಬೇಕು ಅಲ್ವಾ?
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ online spoken English ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಇದನ್ನು ನಾನು ನಿಮಗೆ ABCD ಇದು ಕೊಟ್ಟಿದ್ದೀನಲ್ವಾ? A for apple, B ball, ಕ ಕ್ಯಾಟ್, ಡ ಡಾಗ್. ಓಕೆ, ಸೊ ಅದನ್ನೆಲ್ಲ ಅದೇ ತರ ಓದಬೇಕು, ರೈಟ್? ಸೊ ಇದನ್ನ ಹೇಗೆ ಓದಬೇಕು? ಎ, ಫ, ಗ ಅಥವಾ ಜ, ಇದು ಹ, ಇದು ಇ ಅಥವಾ ಐ, ಇದು ಜ, ಇದು ಕ, ಲ್, ಮ್, ನ್, ಆ, ಪ. ಇದೇನಿದು? ಕ್ವ, ರ್, ಸ, ಠ. ಇದು ಅ, ಇದು ವ, ವ. ಇದೇನಿದು? ಸ. ಇದು ಯ. ಇದಕ್ಕೆ ನಾವು ಝ ಅಂತ ಹೇಳ್ತೀವಿ. ಓಕೆ, ಸೊ ಇದನ್ನ ಹೀಗೆ ಓದಿದ್ರೆ ಮಾತ್ರ ನಿಮಗೆ ಇಂಗ್ಲಿಷ್ ಅಲ್ಲಿ ಪದಗಳನ್ನು ಕೂಡಿಸ್ಲಿಕ್ಕಾಗುತ್ತೆ, I mean ಅಕ್ಷರಗಳನ್ನು ಕೂಡಿಸಿ ಒಂದು ಪದ ಮಾಡ್ಲಿಕ್ಕಾಗುತ್ತೆ. ಇಲ್ಲ ಅಂದ್ರೆ ಬಹಳ ಕಷ್ಟ ಆಗುತ್ತೆ ನಿಮಗೆ. ಓಕೆ, ಸೊ ಈಗ ನಾವೇನ್ ಮಾಡೋಣ ಅಂತ ಹೇಳಿದ್ರೆ, ಈಗ ಒಂದೊಂದೇ ಅಕ್ಷರಗಳ ಶಬ್ದ ನಮಗೆ ಗೊತ್ತಾಯ್ತಲ್ವಾ? ಆ, ಬ, ಕ, ಜ. ಸೊ ಇದೆಲ್ಲ ಗೊತ್ತಾಯ್ತು. ಈಗ ಎರಡು ಅಕ್ಷರಗಳನ್ನು ಕೂಡಿಸ್ಬೇಕು. ಓಕೆ, ಅಕ್ಷರಗಳನ್ನು ಕೂಡಿಸೋಕ್ಕಿಂತ ಮುಂಚೆ ನಾವು ಕೆಲವು ವಿಷಯಗಳನ್ನು ತಿಳ್ಕೋಬೇಕು. ಏನು ಅಂದ್ರೆ, ಅಕ್ಷರಗಳಲ್ಲಿ ಕನ್ನಡದಲ್ಲಿ ನೋಡಿ ಸ್ವರ ಮತ್ತೆ ವ್ಯಂಜನಗಳಿವೆ ಅಲ್ವಾ? ಕನ್ನಡದಲ್ಲಿ ಸ್ವರಗಳು ಯಾವುದು? ಆ ಇಂದ ನಿಮಗೆ ಅಹ ತನಕ ಇದು ಸ್ವರಗಳು ಕನ್ನಡದಲ್ಲಿ. ಓಕೆ, ವ್ಯಂಜನಗಳು ಯಾವುದು? ಕ ಇಂದ ಯಾರಲಾವ ಶ ಸ ಹ ಳ. ಕ ಇಂದ ಳ ತನಕ ನಿಮಗೆ ವ್ಯಂಜನಗಳು ಅಲ್ವಾ? ಕ ಇಂದ ಳ ತನಕ ಕ ಕ ಗ ಗ ನ ಚ ಚ ಜ ಜ ನ ಟ ಟ ಟ ಟ ಣ ಪ ಪ ಪ ಪ ಮ ಅದೇನು ಬರುತ್ತೆ ಎಲ್ಲ ನಿಮಗೆ, ಅದೆಲ್ಲ ನಾವು ಏನ್ ಹೇಳ್ತೀವಿ? ವ್ಯಂಜನಗಳು ಅಂತ ಹೇಳ್ತೀವಿ. ಬಟ್ ಇಂಗ್ಲಿಷ್ ಅಲ್ಲಿ ಸ್ವರಗಳು ಒಂದಿಷ್ಟಿದಾವೆ, ವ್ಯಂಜನಗಳು ಒಂದಿಷ್ಟಿದಾವೆ. ಓಕೆ, ಸೊ ಇಂಗ್ಲಿಷ್ ನಲ್ಲಿ ಸ್ವರಗಳು ಅಂತ ನಾವು ಏನ್ ಹೇಳ್ತೀವಿ ಅಂತ ಹೇಳಿದ್ರೆ, ಅದು ನಾವು ತಿಳ್ಕೊಳ್ಳೋದು ಒಳ್ಳೇದು. ಯಾಕೆಂದ್ರೆ ಹೋಗ್ತಾ ಹೋಗ್ತಾ ಮುಂದೆ ನಾವು ಸ್ವರಗಳು ಯಾವುದು, ವ್ಯಂಜನಗಳು ಯಾವುದು ಅಂತ ನಮಗೆ ಕರೆಕ್ಟಾಗಿ ಗೊತ್ತಿದ್ರೆ ಅಕ್ಷರಗಳನ್ನ ಬಿಡಿಸಿ ಓದ್ಲಿಕ್ಕೆ ಅಥವಾ ಅಕ್ಷರಗಳನ್ನ ಕೂಡಿಸಿ ಓದ್ಲಿಕ್ಕೆ ನಿಮಗೆ ಅನುಕೂಲ ಆಗುತ್ತೆ. ಇಲ್ಲಾಂದ್ರೆ ಬಹಳ ಕಷ್ಟ ಆಗುತ್ತೆ. ಓಕೆ, ಸೊ ಅದು ಗೊತ್ತಿದ್ರೆ ಒಳ್ಳೇದು. ಈಗ ಸ್ವರಗಳು and vowels and consonants. Vowels and consonants ಕಾಣಿಸ್ತಾ ಇಲ್ವಾ? ಓಕೆ, ಸೊ I think ಕಾಣಿಸ್ತಾ ಇದೆಯಲ್ಲ? Okay, vowels and consonants. Vowels and consonant ಅಂದ್ರೆ ಏನೂ ಇಲ್ಲ, ಸ್ವರಗಳು ಮತ್ತು ವ್ಯಂಜನಗಳು. ಇದು ನಿಮಗೆ ಯಾಕೆ ಮುಂದೆ ಮುಂದೆ ನಿಮಗೆ ತುಂಬಾ ಅನುಕೂಲ ಆಗುತ್ತೆ. ಸ್ವರಗಳಿವು ವ್ಯಂಜನಗಳಿವು ನಿಮಗೆ ಗೊತ್ತಿದ್ರೆ ಮಾತ್ರ ನಿಮಗೆ ಕೂಡಿಸ್ಲಿಕ್ಕಾಗೋದು, ಮತ್ತೆ ಒಂದು ಪದನ ಓದಲಿಕ್ಕೆ, ಸರಿಯಾಗಿ ಓದಲಿಕ್ಕೆ ನಿಮಗೆ ಅನುಕೂಲ ಆಗುತ್ತೆ. ಓಕೆ, ಸ್ವರಗಳು ಮತ್ತು ವ್ಯಂಜನಗಳು. ಸೊ ಏನಿಲ್ಲ, ಸ್ವರಗಳು ಅಂದ್ರೆ ಜಸ್ಟ್ ನೋಡಿ, ಇವೇ ಸ್ವರಗಳು. ಓಕೆ, ಸ್ವರಗಳು ಅಂದ್ರೆ ಆ, A, A E I O A ಸ್ವರಗಳು. A E I O U ಇದೇನಿದು ಸ್ವರಗಳು. ಈ ಸ್ವರಗಳಿಂದಲೇ ಇಂಗ್ಲಿಷ್ ಅಲ್ಲಿ ಯಾವುದೇ ಒಂದು ಪದ ಇರೋದಿಲ್ಲ. ಓಕೆ, ಗಮನದಲ್ಲಿರಲಿ. ಈ ಐದು ಅಕ್ಷರಗಳಲ್ಲಿ ಯಾವುದಾದ್ರೂ ಒಂದು ಪದ, ಯಾವ್ದಾದ್ರು ಒಂದು ಅಕ್ಷರ ಇರಲೇಬೇಕು ಒಂದು ಪದದಲ್ಲಿ. ಒಂದೆರಡು ಮೂರು ಪದಗಳಿದಾವೆ ಅಷ್ಟೇ, ಬಟ್ ಅದರಲ್ಲೂ ಇದ್ರ ಸೌಂಡ್ ಬರುತ್ತೆ. ಬಟ್ ನಿಮಗೆ 99%, 99.5% ನಿಮಗೆ ಈ ಅಕ್ಷರಗಳು ಇರಲೇಬೇಕು ಇಂಗ್ಲಿಷ್ನಲ್ಲಿ. ಕನ್ನಡದಲ್ಲೂ ಹಾಗೆ, ಕನ್ನಡದಲ್ಲಿ ಸ್ವರಗಳಿಂದಲೇ ಯಾವುದೇ ಅಕ್ಷರಗಳು ಇಲ್ಲ, ನೀವು ಯಾವುದೇ ತಗೊಳ್ಳಿ. ಓಕೆ, ಸೊ ಇದನ್ನ ಪ್ರೊನೌನ್ಸ್ ಮಾಡೋ ರೀತಿ ಇದೆಯಲ್ಲ, ಅದು ನಮಗೆ ಕರೆಕ್ಟಾಗಿ ಗೊತ್ತಿರಬೇಕು. ನಾವು ಯಾವ ತರ ಇದನ್ನ ಪ್ರೊನೌನ್ಸ್ ಮಾಡ್ತೀವಿ ಅಂತ. ಇದನ್ನ ಕರೆಕ್ಟಾಗಿ ನೀವು ಪ್ರೊನೌನ್ಸ್ ಮಾಡಿದ್ರೆ ಮಾತ್ರ ನಿಮಗೆ ಅಕ್ಷರಗಳನ್ನು ಕೂಡಿಸಿದಾಗ ನಿಮಗೆ ಈ ಅಕ್ಷರ ಬರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಓಕೆ, ಸೊ ಈಗ ಸ್ವರಗಳಲ್ಲಿ, ಕನ್ನಡದಲ್ಲಿ ಸ್ವರಗಳಲ್ಲಿ ಹ್ರಸ್ವ ಸ್ವರ, ದೀರ್ಘ ಸ್ವರ ಅಂತ ಕೇಳಿದ್ದೀರಾ. ಓಕೆ, ಹ್ರಸ್ವ ಸ್ವರ, ಹ್ರಸ್ವ ಸ್ವರ, ದೀರ್ಘ ಸ್ವರ, ದೀರ್ಘ ಸ್ವರ ಕೇಳಿದ್ರಲ್ವಾ? ಹ್ರಸ್ವ ಸ್ವರ ಮತ್ತು ದೀರ್ಘ ಸ್ವರ. ಹ್ರಸ್ವ ಸ್ವರ ಅಂದ್ರೆ ಏನು? ನಾವು ಚಿಕ್ಕದಾಗಿ ಹೇಳ್ತೀವಿ, ಅ, ಇ, ಉ, ಎ, ಇದು ಹ್ರಸ್ವ ಸ್ವರ. ದೀರ್ಘ ಸ್ವರ ಯಾವುದು? ಆ, ಇ, ಉ, ಎ, ಔ. ಔ ಅಲ್ಲ, ಆ, ಇ, ಉ, ಎ. ಸೊ ಯಾವ್ದನ್ನ ನಾವು ಎಳಿತೀವಿ, ಸ್ಟ್ರೆಚ್ ಮಾಡ್ತೀವಿ, ಅದನ್ನ ನಾವು ದೀರ್ಘ ಸ್ವರ ಅಂತ ಹೇಳ್ತೀವಿ, ರೈಟ್? ಸೊ ಹಾಗೆ ಇಂಗ್ಲಿಷಲ್ಲೂ ಸ್ವಲ್ಪ ವ್ಯತ್ಯಾಸ ಇದೆ ಅಷ್ಟೇ. ಸೊ ಇಂಗ್ಲಿಷಲ್ಲಿ ಟೂ ಟೈಪ್ಸ್ ಇದೆ, ಬಟ್ ಹ್ರಸ್ವ ದೀರ್ಘ ಅಂತ ಬರೋದಿಲ್ಲ, ಅದರಲ್ಲಿ ಎರಡು ತರ ಇದೆ. ಸೊ ಇದೆಲ್ಲ ಯಾಕೆ basic? So these are very basic. ಇದು ನಿಮಗೆ ಗೊತ್ತಿದ್ರೆ ಮಾತ್ರ ನಿಮಗೆ ನಾನು ಹೇಳಿದ್ನಲ್ಲ, ನಿಮಗೆ ಓದ್ಲಿಕ್ಕೆ ಈಸಿ ಆಗುತ್ತೆ. ಇಲ್ಲ ಅಂದ್ರೆ ನೀವು ಎಷ್ಟೇ ಓದಿದ್ರು ಏನು ಅರ್ಥ ಆಗೋದಿಲ್ಲ. Okay, so A E I O U ಇದರಲ್ಲೇ ವೊವೆಲ್ಸ್ ಅಲ್ಲೇ ಎರಡು ತರ ಇದೆ. ಓಕೆ, ನಿಮಗೆ ಅಕ್ಷರಗಳು ನೋಡ್ಲಿಕ್ಕೆ ಒಂದೇ ತರ ಇರುತ್ತೆ, ಆದ್ರೆ ಅದರ ಉಚ್ಚಾರಣೆ ಮಾಡೋ ರೀತಿ ಮಾತ್ರ ಬೇರೆ ಇರುತ್ತೆ. ಓಕೆನಾ? ಈಗ ಸ್ವರಗಳಲ್ಲಿ ನೋಡಿ, ಇದನ್ನ ನಾವು ಆ ಅಂತ ಓದಬೇಕು. ಆ, ಸಿ, ಆ ಅನ್ನೋ ಅಕ್ಷರ ಇದೆಯಲ್ವಾ, ಇದು ಆಕ್ಚುಲಿ ಇದು ಕನ್ನಡದಲ್ಲಿ ರಾಂಗ್ ಇದೆ. ಕನ್ನಡದಲ್ಲಿ ಸ್ವರದ ಕೆಳಗೆ ಒತ್ತಕ್ಷರ ಬರೆಯೋದಿಲ್ಲ ಅಲ್ವಾ? ನಾವು ನಮ್ಮ ಅನುಕೂಲಕ್ಕೆ ಆ ಅಂತ ಇದನ್ನ ಮಾಡ್ಕೊಂಡಿರೋದು, ಯಾಕಂದ್ರೆ ಆ ಅನ್ನೋ ಶಬ್ದಕ್ಕೆ ಕನ್ನಡದಲ್ಲಿ ಅಕ್ಷರ ಇಲ್ಲ. ಓಕೆ, ಸೊ ಅದು ನಮ್ಮ ಅನುಕೂಲಕ್ಕೆ ನಾವು ಮಾಡ್ಕೊಂಡಿರೋದು. ಆ, ಎ, ಇ, ಆ, ಅ, ಆ, ಎ, ಇ, ಆ, ಅ. Okay, A E I O U ಅದು ಬೇರೆ. ಓಕೆ, ಹೇಳ್ತೀನಿ ನೋಡಿ, ಈಗ ಇದು ಸಹ ಇ I O U, ಇವೆರಡು ಅಕ್ಷರಗಳು ಒಂದೇನೆ, ಆದ್ರೆ ಇದನ್ನ ಉಚ್ಚಾರಣೆ ಮಾಡೋ ರೀತಿ ಮಾತ್ರ ಬೇರೆ. ಉಚ್ಚಾರಣೆ ಮಾಡೋದು ಹೇಗೆ? ಇದು ಒಂಥರ ಆಯ್ತು, ಇದು ಒಂದು ಉಚ್ಚಾರಣೆ. ಇದರ ಉಚ್ಚಾರಣೆ ಏನು ಗೊತ್ತಾ? ಮಾಮೂಲಿ ನೀವೇನು ಓದಿರ್ತೀರಾ? A E I O U ಅಥವಾ ಉ.
ಓಕೆ, ಸೊ ಇದರ ಸ್ವರಗಳಲ್ಲಿ ನೀವು ABCD ಅಲ್ಲಿ ನೋಡಿ, ಸಾಮಾನ್ಯ ABCD ಅಂದ್ರೆ ಓದ್ತಾ ಇದ್ರಲ್ವಾ, ಈಗ ಅದನ್ನ ಎ ಇಲ್ಲಿ ನೋಡಿ, ABCDE, ಇದನ್ನ ಇ ಅಂತಿದೆ, ಬಟ್ ನಾನು ಇಲ್ಲಿ ಎ ಅಂತ ಹೇಳಿದ್ದೀನಿ ನಿಮಗೆ. ಅದಕ್ಕೆ ಕಾರಣ ಇದೆ, ಹೇಳ್ತೀನಿ. ಈಗ ಆ ಇಲ್ಲಿ ನೋಡಿ, ನಿಮಗೆ ಗೊತ್ತಿರೋದು ಇದು A E I O U, but ನಾನು ಇಲ್ಲಿ ಏನ್ ಹೇಳಿದ್ದೀನಿ ನಿಮಗೆ, ಇದನ್ನ ಆ ತರ ಓದ್ಲಿಕ್ಕಿಲ್ಲ, ನೀವು ಯಾವ ತರ ಓದ್ಬೇಕು, ಆ ಬ ಕ ಈ ತರ ಓದೋದ್ರಿಂದ ನಿಮಗೆ ಇಲ್ಲಿ ನೋಡಿ ಗುರುತಿಸಿ. ಈಗ ಆ, ಎ, ಇ, ಆ, ಅ. ಸೊ ಇಲ್ಲಿ ಏನು ಉಚ್ಚಾರಣೆ ಇದೆ ಅದೇ ಉಚ್ಚಾರಣೆ ಇಲ್ಲಿದೆ. ಆ, ಎ, ಇ, ಆ, ಅ. ಇಲ್ಲಿ ಒಂದು ಐ ಇಲ್ಲ, ಐ ನಾವು ಇಲ್ಲಿ ಹಾಕೋಬೇಕು. ಓಕೆ, ಸೊ ಇದನ್ನ ಹೇಗೆ ಓದ್ಬೇಕು? A E I O U ಅಲ್ಲ, ಇದು ಆ, ಎ, ಇ, ಆ, ಅ. A E I O U ಇಲ್ಲಿದೆ ನೋಡಿ. ಸೊ ಅಕ್ಷರ ಒಂದೇನೆ, ಉಚ್ಚಾರಣೆ ಎರಡು ತರ ಬರುತ್ತೆ. ಆ, ಸಾರಿ, A E I O U. So ಈ ಶಬ್ದದಿಂದಲೂ ಅಕ್ಷರಗಳು ಬರುತ್ತೆ. ಓಕೆ, ಇದರಲ್ಲೂ ಪದಗಳು ಬರುತ್ತೆ, ಇದರಲ್ಲೂ ಪದಗಳು ಬರುತ್ತೆ. ಉದಾಹರಣೆ ನೋಡಿ, ಆಪಲ್, ಇದಕ್ಕೆ ನಾವು ಆಪಲ್ ಅಂತ ಹೇಳ್ತೀವಿ. ಇಲ್ಲಿ ಅಕ್ಷರ ಏನಿದೆ? ಆ, ಆ. ಅದೇ ಇಲ್ಲಿ ಎ ಅಕ್ಷರ ಅನ್ನೋದಿದೆ, ಬಟ್ ಇಲ್ಲಿ ನಾವು ಏರ್ ಅಂತ ಹೇಳ್ತೀವಿ, ಏರ್. ಸೊ ಈ ಅಕ್ಷರ ಈ ಅಕ್ಷರ ಎರಡು ಒಂದೇನೆ, ಬಟ್ ಇಲ್ಲಿ ಉಚ್ಚಾರಣೆ ಚೇಂಜ್ ಇದೆ ನೋಡಿ. ಇಲ್ಲಿ ಆ ಅಂತಿದೆ, ಇಲ್ಲಿ ಎ ಅಂತಿದೆ. ಅದಕ್ಕೆ ಕಾರಣ ಇದೆ, ಅದು ನಿಮಗೆ ಮುಂದೆ ಕಾರಣ ಗೊತ್ತಾಗುತ್ತೆ. ಹಾಗಾಗಿ ಸ್ವರಗಳಲ್ಲೇ there are two types of vowels, ಅದು ನಾವು ಗುರುತಿಸಬೇಕು. There are two types of vowels, ಎರಡು ತರದ ವೊವೆಲ್ ಇದೆ. ಯಾವುದು? ಒಂದು, ಸೊ ಇದು ಮೊದಲನೇದು, ಇದು ಎರಡನೇದು. ಇದು ಫಸ್ಟ್ ಒಂದು ಶಾರ್ಟ್ ವೊವೆಲ್ಸ್. ಶಾರ್ಟ್ ವೊವೆಲ್ಸ್ ನಾವು ಹ್ರಸ್ವ ಸ್ವರ ಅಂತ ಏನ್ ಹೇಳ್ತೀವಿ ಅದನ್ನ ಶಾರ್ಟ್ ವೊವೆಲ್ಸ್ ಅಂತ ಹೇಳೋದು. ಇದು ಲಾಂಗ್ ವೊವೆಲ್ಸ್. ಓಕೆ, ಸೊ ಇದು ಬರೀ ವೊವೆಲ್ಸ್ ಮಾತ್ರ ತಗೊಂಡಿರೋದು ನಾವು, ಕಾನ್ಸನೆಂಟ್ಸ್ ಇನ್ನೂ ತಗೊಂಡಿಲ್ಲ. ಕಾನ್ಸನೆಂಟ್ಸ್ ಅಂದ್ರೆ ಏನಿಲ್ಲ, ವೊವೆಲ್ಸ್ ಬಿಟ್ಟು, ಈ ಅಕ್ಷರಗಳನ್ನ ಬಿಟ್ಟು ಈ ವರ್ಣಮಾಲೆಯಲ್ಲಿ ಆಲ್ಫಾಬೆಟ್ ಅಲ್ಲಿ ಎಷ್ಟು ಅಕ್ಷರಗಳಿವೆ ಅವೆಲ್ಲ ಕಾನ್ಸನೆಂಟ್ಸ್. ಓಕೆ, ಈಗ ನೋಡಿ, ವೊವೆಲ್ಸ್ ಅಲ್ಲಿ ಎರಡು ತರ ಇದೆ. ಒಂದು ಆ, ಎ, ಇ, ಆ, ಅ, ಇನ್ನೊಂದು A, E, I, O, U. Okay, so ಈಗ ನಾವು ಇಂಗ್ಲಿಷ್ ಅಲ್ಲಿ ಕಾಮನ್ ಆಗಿ ಜಾಸ್ತಿ ಯೂಸ್ ಮಾಡೋದು ಅಂತ ಹೇಳಿದ್ರೆ ಇದೇನೆ ಶಾರ್ಟ್ ವೊವೆಲ್ಸ್. ನಿಮಗೆ ತುಂಬಾ ಪದಗಳು ಇದರಿಂದಲೇ ಬರುವಂತದ್ದು. ಇದೇನಿದ್ರು ನಿಮಗೆ 25% ಅಷ್ಟೇ ಬರುತ್ತೆ.
ಇದು 25%, ಇದು ನಿಮಗೆ 75% ಬರುತ್ತೆ. ಓಕೆ, 25% ಈ ಸೌಂಡ್ಸ್ ಬರುತ್ತೆ, ನಿಮ್ಗೆ 75% ಈ ಸೌಂಡ್ಸ್ ಬರುತ್ತೆ. ನೀವು ಏನೇ ತಗೊಳ್ಳಿ, apple, actor, ambulance, amplifier, amplification. So ಇದೆಲ್ಲ ನಿಮಗೆ ಆ ಆ ಆ ಅಂತಾನೆ ಬರುತ್ತೆ. ಎ ಅಂತ ಬರೋದು ಬಹಳ ಅಪರೂಪ. ಎಲ್ಲೋ ಈಗ ನೋಡಿ, ಏರೋಪ್ಲೇನ್, ಏರ್, ಏರ್ಕ್ರಾಫ್ಟ್, ಆಮೇಲೆ ಬಹಳ ಕಡಿಮೆ ಬರೋದು. ಜಾಸ್ತಿ ಬರೋದು ನಿಮಗೆ ಈ ಅಕ್ಷರ, ಇದು ಎ ಅನ್ನೋದು ಬಹಳ ಕಡಿಮೆ ಇರುತ್ತೆ. ಹಾಗಾದ್ರೆ ಡಿಫರೆನ್ಸ್ ಹೇಗೆ ಸರ್ ಗೊತ್ತಾಗೋದು? ಈಗ ಎ ಅಂತ ಹೇಳಿ ಹೇಳಬೇಕು, ಆ ಅಂತ ಹೇಳಿ ಹೇಳಬೇಕು, ಅದು ನಿಮಗೆ ಮುಂದಿನ ಪಾಠಗಳಲ್ಲಿ ಗೊತ್ತಾಗ್ತಾ ಹೋಗುತ್ತೆ. ಸ್ಪೆಲ್ಲಿಂಗ್ ರೂಲ್ಸ್ ಅಂತೆಲ್ಲ ಬರುತ್ತೆ, ಅಲ್ಲಿ ನಿಮಗೆ ಸ್ವಲ್ಪ ಕ್ಲಾರಿಫಿಕೇಶನ್ ಸಿಗುತ್ತೆ ಅದು. ಓಕೆ, ಎ ಅಂತ ಹೇಳಿ ಹೇಳಬೇಕು, ಆ ಅಂತ ಹೇಳಿ ಹೇಳಬೇಕು. ರೈಟ್? ಸಿ, ಗೊತ್ತಾಯ್ತಲ್ಲ ಸರ್? ಗೊತ್ತಾಯ್ತಲ್ಲ? ಆ, ಎ, ಇ, ಆ, ಅ. ಇಷ್ಟು ದಿನ ನೀವು ಇದನ್ನ ಹೇಗೆ ಹೇಳ್ತಿದ್ರಿ? ಎ ಈ ತರ ಹೇಳ್ತಿದ್ರಿ, A, E, I, O, U. ಇದು ಇದೆ, ಅದು 25% ಅಷ್ಟೇ. ಇನ್ನು ಉಳಿದ 75% ನಿಮಗೆ ಇದೇ ತರ ಶಬ್ದಗಳು ಬರುತ್ತೆ. ಅರ್ಥ ಆಯ್ತಲ್ಲ ಎಲ್ರಿಗೂ? ಓಕೆ, ಈಗ ಕಾನ್ಸನೆಂಟ್ಸ್ ಅಂದ್ರೆ ಏನು? ವೊವೆಲ್ಸ್ ಅಂದ್ರೆ ಸ್ವರಗಳು, ಕಾನ್ಸನೆಂಟ್ಸ್ ಅಂದ್ರೆ ವ್ಯಂಜನಗಳು. ಕಾನ್ಸನೆಂಟ್ಸ್ ನಾನಿಲ್ಲಿ ಸರ್ಕಲ್ ಹಾಕಿದ್ದೀನಲ್ಲ, ಸರ್ಕಲ್ ಹಾಕಿರೋದು ಎಲ್ಲ ಬಂದು ನಿಮಗೆ ವೊವೆಲ್ಸ್, ಸರ್ಕಲ್ ಹಾಕದೇ ಇರೋದು ಕಾನ್ಸನೆಂಟ್ಸ್. ಅಷ್ಟು ನೋಡಿದ್ರೆ ಸಾಕು. ಓಕೆ, ಸರ್ಕಲ್ ಹಾಕದೇ ಇರೋದು ಯಾವುದು? ಕಾನ್ಸನೆಂಟ್ಸ್ ಯಾವುದು? ಬ, ಕ, ಡ, ಫ, ಗ, ಹ, ಜ, ಕ, ಲ್, ಮ್, ನ್, ಪ, ಕ್ವ, ರ್, ಸ್, ಟ, ವ, ವ. ರೈಟ್? ಇದೆ ಸರಿಯಾಗಿ ಕೂತಿಲ್ಲ. ಓಕೆ, ಅರ್ಥ ಆಯ್ತಲ್ಲ? ಕಾನ್ಸನೆಂಟ್ಸ್ ಯಾವುದು? ಸ್ವರಗಳು ಬಿಟ್ಟು ಏನಿದೆ ಅವು ಕಾನ್ಸನೆಂಟ್ಸ್. Got it? ಇದು ಯಾರಿಗೆ ಅರ್ಥ ಆಗಿಲ್ಲ? ಇದಿಷ್ಟು ಯಾರಿಗೆ ಅರ್ಥ ಆಗಿಲ್ಲ ಕೈ ಎತ್ತರಿ. ಎಲ್ಲ ಆಡಿಯೋ ಕೇಳಿಸ್ತಿದೆಯಲ್ಲ? ನಾನು ಮಾತಾಡ್ತಿರೋದು ಕೇಳಿಸ್ತಿದೆಯಲ್ಲ? ಕೇಳಿಸ್ತಾ ಇಲ್ವಾ?
ಕೇಳಿಸ್ತಾ ಇದೆ ಸರ್.
ಹಾ, ಎಲ್ರಿಗೂ ಕೇಳಿಸ್ತಿದೆ ತಾನೆ? ಯಾರ್ಯಾರು ಕೇಳಿಸ್ತಾ ಇದ್ರೆ ದಯವಿಟ್ಟು ಕೈ ಎತ್ತಿ. ನಿಮ್ ನೆಟ್ವರ್ಕ್ ಏನಾದ್ರು ಇಶ್ಯೂ ಇರುತ್ತೆ ಅಥವಾ ನಿಮಗೆ ಡಾಟಾ ಖಾಲಿ ಆಗಿರುತ್ತೆ ಅಂತ ಏನಾದ್ರೂ ಸಮಸ್ಯೆ ಇರುತ್ತೆ, ಅದನ್ನೆಲ್ಲ ಸಾರ್ಟ್ ಔಟ್ ಮಾಡ್ಕೋಬೇಕು. ಎಲ್ರಿಗೂ ಕೇಳಿಸ್ತಿದೆ ತಾನೆ? ಓಕೆ, ಹಾ, ಓಕೆ.
ಹಾ ಸರ್.
ಈಗ ಯಾರಿಗೂ ಅರ್ಥ ಆಗಿಲ್ಲ ಅವ್ರು ಕೇಳಿ ನನಗೆ. ನಿಮಗೆ ಏನು ಅರ್ಥ ಆಗಿಲ್ಲ ಅನ್ನೋದನ್ನ ಕೇಳಬೇಕು. ಓಕೆ, ಎಲ್ರಿಗೂ ಎಲ್ಲ ಅರ್ಥ ಆಯ್ತಾ? ಶಾಲ್ ವಿ ಹಾಗಾದ್ರೆ ಕಂಟಿನ್ಯೂ ಮಾಡ್ಲಾ?
ಓಕೆ, ಇನ್ನೇನಿಲ್ಲ ನೋಡಿ, ಇದರಲ್ಲಿ ನೀವು, ನಾನು ಹೇಳಿದೆ ನಿಮಗೆ ಫಸ್ಟಿಗೆ ಹೇಳಿದ್ದೀನಿ, ಯಾವತ್ತು ಇಂಗ್ಲಿಷ್ ಅಂತ ಬಂದಾಗ ನಾವು ಸ್ಪೆಲ್ಲಿಂಗ್ಸ್, ಸೊ ಇದೆಲ್ಲ ಸ್ಪೆಲ್ಲಿಂಗ್ಸ್ ಇದು ABCDEFGH, ಇದೆಲ್ಲ ಸ್ಪೆಲ್ಲಿಂಗ್ ಅಷ್ಟೇ. ಸ್ಪೆಲ್ಲಿಂಗ್ ಅನ್ನೋದಕ್ಕೆ ಕನ್ನಡದಲ್ಲಿ ಏನ್ ಹೇಳ್ತೀವಿ ಅಂತ ಗೊತ್ತಿಲ್ಲ ನನಗೆ. ಅಕ್ಷರ ಅಂದ್ರೆ ಲೆಟರ್, ಸ್ಪೆಲ್ಲಿಂಗ್ ಅಂತ ಒಂದು ವಿಶೇಷವಾಗಿದೆ. ಇಂಗ್ಲಿಷ್ ಅಲ್ಲಿ ಅದು ಎಕ್ಸ್ಟ್ರಾ ಇದೆ ಸ್ಪೆಲ್ಲಿಂಗ್. ಕನ್ನಡದಲ್ಲಿ ಸ್ಪೆಲ್ಲಿಂಗ್ ಅಂತ ಅನ್ನೋದಕ್ಕೆ ಪದ ಇಲ್ಲ. ಕನ್ನಡದಲ್ಲಿ ಅಕ್ಷರ, ಅಕ್ಷರಕ್ಕೆ ನಾವು ಇಂಗ್ಲಿಷ್ ಅಲ್ಲಿ ಲೆಟರ್ ಅಂತ ಹೇಳ್ತೀವಿ. ಓಕೆ, ಇವೆಲ್ಲ ಸ್ಪೆಲ್ಲಿಂಗ್ಸ್ ಇದು. ನಾವು ABCD S
Sir, photo ಹಾಕಿ. sir, photo ಹಾಕಿದ್ರು.
ಆ ಫೋಟೋ ಹಾಕ್ತೀನಿ, ಇನ್ನು ಬರೀಲಿಕ್ಕಿದೆ, ಆಮೇಲೆ ಫೋಟೋ ಹಾಕ್ತೀನಿ. ಸೊ ಸ್ಪೆಲ್ಲಿಂಗ್ಸ್ ಅಂತ ನಾವು ಏನು ಹೇಳ್ತೀವಿ? ಇಲ್ಲಿ ಕನ್ನಡದಲ್ಲಿ ಸ್ಪೆಲ್ಲಿಂಗ್ಸ್ ಅಂತ ಇಲ್ಲ. ಕನ್ನಡದಲ್ಲಿ ಅಕ್ಷರಗಳು, ಅಕ್ಷರಗಳನ್ನು ಜೋಡಿಸಿದಾಗ ನಿಮಗೆ ಪದ ಬರುತ್ತೆ, ಪದಗಳನ್ನು ಜೋಡಿಸಿದಾಗ ವಾಕ್ಯ ಆಗುತ್ತೆ. ಸ್ಪೆಲ್ಲಿಂಗ್ ಅಂತ ವಿಶೇಷವಾಗಿ ಇಂಗ್ಲಿಷ್ ಅಲ್ಲಿ ಇದೆ. ಸ್ಪೆಲ್ಲಿಂಗ್ ಅಂದ್ರೆ ಇದೆ. ಆಪಲ್ ಸ್ಪೆಲ್ಲಿಂಗ್ ಹೇಳಪ್ಪ ಅಂತ ಹೇಳಿದ್ರೆ APPLE ಅಂತ ಹೇಳ್ಬೋದು. ಬಟ್ ಆಪಲ್ ಉಚ್ಚಾರಣೆ ಹೇಳಪ್ಪ ಅಂತ ಹೇಳಿದ್ರೆ ಆಪಲ್, ರೈಟ್? ಸೊ ನೀವು ಅಕ್ಷರಗಳು ನಿಮಗೆ ಕಣ್ಮುಂದೆ ಇದ್ದಾಗ ಅದನ್ನು ಓದೋದು ಹೇಗೆ, ಅಥವಾ ನಾವು ಅಕ್ಷರಗಳನ್ನ ಬರೆದಾಗ ನೀವು ಅದನ್ನ ಹೇಳೋದು ಹೇಗೆ ಶಬ್ದಗಳ ಮೂಲಕ, ಆ ಶಬ್ದನೇ ಅದನ್ನೇ ನಾನು ಟೀಚ್ ಮಾಡ್ತಾ ಇರೋದು. ಓಕೆ, ಸೊ ಶಬ್ದಗಳನ್ನು ನೀವು ಕರೆಕ್ಟಾಗಿ ಗ್ರಹಿಸಿದ್ರೆ, ನೀವು ಅಬ್ಸರ್ವ್ ಮಾಡಿದ್ರೆ ನಿಮಗೆ ಬರೀಲಿಕ್ಕೂ ಅನುಕೂಲ ಆಗುತ್ತೆ, ಓದ್ಲಿಕ್ಕೂ ಅನುಕೂಲ ಆಗುತ್ತೆ. ಇಲ್ಲಾಂದ್ರೆ ನಾವು ಸ್ಪೆಲ್ಲಿಂಗ್ ಇಟ್ಕೊಂಡು 26 ಅಕ್ಷರಗಳನ್ನ ಸ್ಪೆಲ್ಲಿಂಗ್ ಇಟ್ಕೊಂಡು ನಾವೇನು ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಇಂಗ್ಲಿಷ್ ಅಲ್ಲಿ 44 ಸೌಂಡ್ಸ್.